ತಿ ನರಸೀಪುರದಲ್ಲಿ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಪಟ್ಟಣದ ಕಬಿನಿ ಅತಿಥಿ ಗೃಹದಲ್ಲಿ ಸುದ್ದಿಗೋಷ್ಠಿ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ದಲಿತ ಸಂಘರ್ಷ ಸಮಿತಿ ಸಂಯೋಜಕ ರಾಜ್ಯ ಸಮಿತಿ ಸದಸ್ಯ ದೇವಗಳ್ಳಿ ಸೋಮಶೇಖರ್, ಫೆಬ್ರವರಿ ಇಪ್ಪತ್ತೆರಡರಂದು ಮೈಸೂರಿನಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್, ಬಸವಣ್ಣ ಮತ್ತು ರಾಷ್ಟ್ರಕವಿ ಕುವೆಂಪುರವರ ವಿಚಾರಣಾ ಸಂಕಿರಣವನ್ನು ಹಮ್ಮಿಕೊಳ್ಳಲಾಗಿದೆ. ಕೋಮುವಾದವನ್ನು ಕಿತ್ತೊಗೆದು ಪ್ರಜಾಪ್ರಭುತ್ವವನ್ನು ರಕ್ಷಿಸಿಕೊಳ್ಳಲು ಶೋಷಿತ ಸಮುದಾಯಗಳು ಒಗ್ಗೂಡಬೇಕು. ದೇಶದಲ್ಲಿ ಹಾಗೂ ರಾಜ್ಯದಲ್ಲಿ ಕೋಮು ಶಕ್ತಿಗಳ ಅಟ್ಟಹಾಸ ಮಿತಿ ಮೀರುತ್ತಿದ್ದು, ಪ್ರಜಾಪ್ರಭುತ್ವ ಅಪಾಯದಲ್ಲಿರುವುದರಿಂದ ಶೋಷಿತ ವರ್ಗದ ಜನತೆ ಜಾಗೃತರಾಗಿ ಒಗ್ಗಟ್ಟು ಪ್ರದರ್ಶಿಸುವ ಮೂಲಕ ಮತ್ತು ಸಂವಿಧಾನ ಬದ್ಧ ಹಕ್ಕುಗಳನ್ನು ಪ್ರತಿಪಾದಿಸುವ ಮೂಲಕ ಕೋಮುವಾದವನ್ನು ಹಿಮ್ಮೆಟ್ಟಿ ಪ್ರಜಾಪ್ರಭುತ್ವವನ್ನು ರಕ್ಷಣೆ ಮಾಡಲು ಮುಂದಾಗಬೇಕೆಂಬುದು ಕಾರ್ಯಕ್ರಮದ ಉದ್ದೇಶವಾಗಿದೆ ಎಂದು ತಿಳಿಸಿದರು.
ಹುಟ್ಟಿದ್ರು ಅವರು ಅಂಬೇಡ್ಕರ್ ಅವರ ಪಟ್ಟ ಅನುಯಾಯಿಗಳವರು. ನಾವು ಕೂಡ ಅಷ್ಟರ ಮಟ್ಟಿಗೆ ಅಂಬೇಡ್ಕರ್ನ ತಿಳ್ಕೊಂಡಿಲ್ಲ, ಅವ್ರ ಬಗ್ಗೆ ಅಷ್ಟೊಂದು ಫಾಲೋ ಮಾಡ್ತಾ ಇಲ್ಲ. ಅಷ್ಟು ನೂರಕ್ಕೆ ನೂರಷ್ಟು ಸತೀಶ್ ಜಾರಕಿಹೊಳಿ ಅವರು ಇಡೀ ರಾಜ್ಯದಲ್ಲಿ ಸುತ್ತಿ ಈ ಶೋಷಿತ ಸಮಾಜವನ್ನು ಒಗ್ಗೂಡಿಸ್ಬೇಕು ಅಂತೇಳಿ ಅಂಬೇಡ್ಕರ್ ಅವರ ಫೋಟೋನ ಪ್ರತಿಯೊಂದು ಮನೇಲೂ ಇಟ್ಕೋಬೇಕು ಅಂತ ಅವರು ಕರೆ ಕೊಡ್ತಾರೆ. ಅಂಬೇಡ್ಕರ್ ವಿಚಾರನ ತಿಳಿದಿದ್ದಾರೆ ನಮ್ಗೆ ಯಾರಿಗೂ ಉಳಗಾಲ ಇಲ್ಲ ಅನ್ನೋ ಮಾತನ್ನ ಅವರು ಪದೇ ಪದೇ ಹೇಳ್ತಾ ಇದ್ದಾರೆ. ಹಾಗಾಗಿ ಅಂಥವರು ನಾನು ಈ ಸಭೆ ಮುಖಾಂತರ ಹೇಳ್ತೇನೆ, ನಮ್ಮ ಮೈಸೂರು ಜಿಲ್ಲೆಗೆ ಅವರು ಕೂಡ ಬಂದು ಈ ತಾರತಮ್ಯಗಳನ್ನು ಹೋಗಲಾಡಿಸ್ಲಿಕ್ಕೆ ಅವರು ತಿಳುವಳಿಕೆಗಳನ್ನ ನೀಡಬೇಕು. ಮತ್ತು ಆ ಒಂದು ಹಿನ್ನೆಲೆಯಲ್ಲಿ ನಾವು ಮತ್ತು ರಾಜ್ಯ ಸರ್ಕಾರ ಬಸವಣ್ಣನವ್ರನ್ನ ಸಾಂಸ್ಕೃತಿಕ ನಾಯಕ ಅಂತ ಏನು ಘೋಷಣೆ ಮಾಡಿದೆ, ಆ ಒಂದು ಹಿನ್ನೆಲೆಯಲ್ಲೂ ಕೂಡ ನಾವು ಈ ಜನರಿಗೆ ಈ ಭಾಗದಲ್ಲಿ ಅಸ್ಪೃಶ್ಯತೆ ನಿವಾರಣೆ ಮತ್ತು ಅಸಮಾನತೆಯನ್ನು ಹೋಗಲಾಡಿಸ್ಲಿಕ್ಕೆ ಸಲುವಾಗಿ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಬಸವಣ್ಣನವರ ವಿಚಾರಗಳು ಮತ್ತು ಅಂಬೇಡ್ಕರ್ ಅವರ ಆಶಯಗಳು ಹಾಗೆ ವಿಶ್ವಮಾನವ ಕುವೆಂಪುನವರ ಆಶಯಗಳನ್ನ ಒಳಗೊಂಡಂತೆ ಮೈಸೂರಿನಲ್ಲಿ ಒಂದು ವಿಚಾರ ಸಂಕಿರಣಗಳನ್ನ ನಡೆಸುವ ಮುಖಾಂತರ ಈ ತಿಂಗಳು ಇಪ್ಪತ್ತೆರಡನೇ ತಾರೀಕು ಮೈಸೂರಿನಲ್ಲಿ ಬಸವಣ್ಣನವರ ಮತ್ತು ಅಂಬೇಡ್ಕರ್ ಅವರ ಮತ್ತು ಕುವೆಂಪುನವರ ಆಶಯಗಳನ್ನು ಒಳಗೊಂಡಂತೆ ಸಮ ಸಮಾಜ ನಿರ್ಮಾಣಕ್ಕಾಗಿ ಮತ್ತು ಈ ಮೇಲು ಕೀಳು ತಾರತಮ್ಯ ಹೋಗ ನಿವಾರಣೆಗಾಗಿ, ಅಸ್ಪೃಶ್ಯತೆಯ ನಿವಾರಣೆಗಾಗಿ, ಜಾತೀಯತೆಯ ನಿವಾರಣೆಗಾಗಿ ಒಂದು ವಿಚಾರ ಸಂಕಿರಣವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಆ ಮುಖಾಂತರ ಸಮಾಜಕ್ಕೆ ಎಲ್ಲರೂ ಸಮಾನರು. ಬಸವಣ್ಣವರು ಎಲ್ಲ ವರ್ಗದವ್ರಿಗೂ ಕೂಡ ಅವರು ಪ್ರತಿನಿಧಿಯನ್ನು ನೇಮಕ ಮಾಡಿದರು ಮಾನವ ಮಂಟಪಕ್ಕೆ. ಕ್ರಾಂತಿಕಾರಿ ಬಸವಣ್ಣವರ ಅನುಯಾಯಿಗಳು ಅನುಯಾಯಿಗಳು ಇವತ್ತು ಅವರ ಆಶಯಗಳನ್ನ ಈಡೇರಿಸುವಲ್ಲಿ ವಿಫಲರಾಗಿದ್ದಾರೆ. ಅವರು ಆ ಕಾಲದಲ್ಲೇ ಸಮಾನತೆಯನ್ನು ಸಾರಿದಂಥವರು, ಅದು ಮತ್ತೆ ಮರುಕಳಿಸ್ಬೇಕಾಗಿದೆ. ಅವರ ಆಶಯಗಳು, ಅಂಬೇಡ್ಕರ್ ಆಶಯಗಳು ಮತ್ತು ಕುವೆಂಪುನವರ ಆಶಯಗಳು ಇವತ್ತು ಪ್ರಸ್ತುತ ಸಮಾಜಕ್ಕೆ ಭಾಳ ಅಗತ್ಯವಾಗಿದೆ. ನಮ್ಮ ಮುಂದಿರ್ತಕ್ಕಂಥ ಕೋಮುವಾದಿ ಸರ್ಕಾರಗಳು ಈ ಎಲ್ಲ ಮಹನೀಯರ ತ್ಯಾಗ ಬಲಿದಾನದಿಂದ ನಮಗೆ ದಕ್ಕಿರ್ತಕ್ಕಂಥ ಸಂವಿಧಾನವನ್ನು ಮತ್ತು ಪ್ರಜಾಪ್ರಭುತ್ವವನ್ನು ಸರ್ವನಾಶ ಮಾಡಲಿಕ್ಕೆ ಇವತ್ತು ಬಿ ಜೆ ಪಿ ಕೋಮುವಾದಿಗಳು ಪ್ರಯತ್ನ ಮಾಡ್ತಾ ಇದ್ದಾರೆ. ಹೌದು, ಇವತ್ತು ಶ್ರೀರಾಮನ್ನ ವಿಜೃಂಭಿಸ್ತಾರೆ. ಅದೇ ಟೈಮಲ್ಲಿ ಪ್ರಜಾಪ್ರಭುತ್ವ ಆಶಯಗಳನ್ನ ಗಾಳಿಗೆ ತೂರ್ತಾರೆ. ಇವತ್ತು ರಾಷ್ಟ್ರಪತಿಯವ್ರನ್ನ ಸಂವಿಧಾನ ಸಂಸತ್ ಭವನ ಉದ್ಘಾಟನೆಗೆ ಅಧಿಕೃತವಾಗಿ ಅವರಿಗೆ ಆಹ್ವಾನನೇ ಕೊಟ್ಟಿಲ್ಲ. ಆ ಮುಖಾಂತರ ಒಬ್ಬ ಕೆಳ ಸಮಾಜದ ಬಂದವರು ಅಂತ ಧೋರಣೆಯನ್ನು ಬಿ ಜೆ ಪಿ ಅನುಸರಿಸಿ ತಪ್ಪು ಮಾಡ್ತಾ ಇದೆ. ಸೊ ಈ ರೀತಿಯ ಒಬ್ಬ ದೊಡ್ಡ ರಾಷ್ಟ್ರಪತಿಗೆ ಅವಮಾನ ಮಾಡಿದಂಥವ್ರು ಸಾಮಾನ್ಯ ಜನಕ್ಕೆ ಯಾವ ರೀತಿ ಸಮಾನತೆಯನ್ನು ಕೊಡ್ತಾರೆ? ಇವತ್ತು ನಾವೆಲ್ಲ ನೋಡ್ತಾ ಇದ್ದೇವೆ, ಎಲ್ಲ ಹಂತಗಳಲ್ಲೂ ಕೂಡ ಇವತ್ತು ದೇಶ ಆರ್ಥಿಕವಾಗಿ ಬಹಳ ದಿವಾಳಿಯಾಗಿದೆ. ಮೋದಿಯವರ ಅವೈಜ್ಞಾನಿಕವಾದಂಥ ಜಿ ಎಸ್ ಟಿ ನೀತಿ ಮತ್ತು ನೋಟು ಅಮಾನ್ಯೀಕರಣದಿಂದಾಗಿ ಇವತ್ತು ಮಧ್ಯಮ ವರ್ಗಗಳು, ಬಡವರ್ಗಗಳು ತತ್ತರಿಸಿ ಹೋಗಿದ್ದಾವೆ. ಅದರ ಮಧ್ಯೆ ಈ ರೀತಿಯ ಸಾಮಾಜಿಕ ಪಿಡುಗು ನಮ್ಮನ್ನು ಕಾಡ್ತಾ ಇದೆ. ಅದರಿಂದ ಇವೆಲ್ಲ ಸಾಮಾಜಿಕ ಪಿಡುಗನ್ನು ತೊಲಗಿಸ್ಲಿಕ್ಕೆ, ಸಮಾಜ ಸಮ ಸಮಾಜವನ್ನು ಕಟ್ಟಲಿಕ್ಕೆ ನಾವು ಮತ್ತೆ ನಾವು ಎದ್ದೇಳಬೇಕಾಗಿದೆ. ಇಡೀ ಶೋಷಿತ ವರ್ಗಗಳು, ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು, ಎಲ್ಲ ಶೋಷಣೆಗೊಳಪಟ್ಟ ಜನಗಳು ಮತ್ತೆ ಜಾಗೃತರಾಗಿ ಒಗ್ಗಟ್ಟು ಪ್ರದರ್ಶಿಸುವ ಮುಖಾಂತರ ಈ ಎಲ್ಲ ನ್ಯೂನತೆಗಳನ್ನ ಸರಿಪಡಿಸ್ಕೊಳ್ಳಿಕ್ಕೆ ನಾವು ಮುಂದಾಗಬೇಕಾಗಿದೆ.